ನಮಸ್ಕಾರ ಗೆಳೆಯರೇ, ನಾವಿವತ್ತು ಎಲ್ಲಿ ಬಂದೀವಿ ಅಂತಂದ್ರೆ ಶ್ರೀ ಕ್ಷೇಮಲಿಂಗೇಶ್ವರ ದೇವಸ್ಥಾನ ದಕ್ಷಿಣ ಕಾಶಿ ಸುಕ್ಷೇತ್ರ ನರೋಣ ಗ್ರಾಮದಾಗ ಬಂದೀವಿ. ಇದು ಎಲ್ಲಿ ಬರ್ತಂತಂದ್ರೆ ಕಲಬುರಗಿ ಜಿಲ್ಲೆ ಆಳಂದ ತಾಲೂಕಿನ ನರೋಣ ಗ್ರಾಮದಾಗ ಬರ್ತದ. ವೀಕ್ಷಕರೇ, ಈ ಸ್ಥಳದ ವಿಶೇಷತೆ ಏನಂತಂದ್ರ ತ್ರೇತಾಯುಗದಾಗ ಶ್ರೀರಾಮ ಅವರು ಮತ್ತು ರಾವಣನ ನಡುವೆ ಏನ್ ಯುದ್ಧ ಆಗ್ತದಲ್ಲ, ಯುದ್ಧ ಆದಾಗ ಶ್ರೀರಾಮ ಅವರು ರಾಮ ರಾವಣಗ ಹೊಟ್ಯಾಗ ಒಂದು ಬಾಣ ಹೊಡಿತಾರ. ಆ ಬಾಣ ಹೊಡೆದಾಗ ಒಂದು ಪ್ರಾಣ ಹೋಗಲ್ಲ. ಅವು ಪ್ರಾಣ ಯಾವಾಗ ಹೋತಂತಂದ್ರ ಅದು ಬಾಣ ತೆಗದಾಗಿ ಪ್ರಾಣ ಹೋತಂತ. ಬಾಣ ತೆಗೆಯೊಳಗಿ ಅವ್ ರಕ್ತದ ಕಲಿಗಳು ಇರ್ತಾವಲ್ಲ, ರಾವಣ ಒಂದು ರಕ್ತದ ಕಲಿಗಳು, ಅದು ಶ್ರೀರಾಮ ಅವರ ಮೈ ಮೇಲೆ ಸಿಡಿತಾವಂತ. ಆ ಮೈ ಮೇಲೆ ಸಿಡಿದಾಗ ಏನದಲ್ಲ, ರಾವಣನ ಕಂಟಕ ಅಂದ್ರೆ ಒಂದು ಪ್ರೇತ ಪ್ರೇತ ಆತ್ಮ ಆಗಿ ರಾಮ ರಾಮ ಅವ್ರಿಗೆ ಕಾಡ್ತಿರ್ತಾನಂತ. ಕಾಡ್ತಿದ್ದಾಗ ಒಂದು ಪೂರ್ತಿ ಏನದ ಒಂದು ಒಂದು ಮಕ್ಕೊಂಡ್ರಂದ್ರ ಹಿಂಗ ನಿದ್ದೆ ಮಾಡ್ತಾ ಇದ್ದಾಗ ಕನಸ್ನಾಗ ಬರೋದು, ಕಾಡ್ತಿರೋದು. ಅವಾಗ ಏನ್ ಮಾಡ್ತಂತ, ಶ್ರೀಲಂಕಲಿಂತ ಈ ಕಡೆ ಅಯೋಧ್ಯೆ ಒಳಗೆ ಈ ಕ್ಷೇತ್ರಕ್ಕೆ ಬಂದು ಹೋಗ್ತಾನ. ಇಲ್ಲೊಂದ್ ಏಳು ಋಷಿಮುನಿಗಳು ಇರ್ತಾರ. ಇವ್ರು ಏಳು ಋಷಿಮುನಿಯವ್ರ ಹತ್ರ ಕೇಳಿದಾಗ ಅವ್ರ ಅಂತಾರಂತ, ಈ ಏಳು ಕುಂಡದಾಗ ಅದು ಏಳು ಕುಂಡ ಇರ್ತಾವ ವೀಕ್ಷಕರೇ. ಇಲ್ಲೊಂದ್ ಕುಂಡವ, ಇಲ್ಲೊಂದು, ಅಲ್ಲೊಂದ್ ಎರಡು, ಮೂರು, ನಾಲ್ಕು, ಅದು ಅಲ್ಲ ಅಲ್ಲಿ ಒಳಗೊಂದ್ ಮೂರ್ ಅವ ರೀ, ಟೋಟಲ್ ನಾಲ್ಕು. ಆ ನಾಲ್ಕು ಕುಂಡನಾಗ ಸ್ನಾನ ಮಾಡ್ಕೊಂಡು ಇಲ್ಲಿ ಬಂದ ಒಳಗ ಅವ್ರ ಕಂಟಕ್ ಹೋತಂತ ಆ ಋಷಿಮುನಿಗಳು ಹೇಳ್ತಾರಂತ. ಸ್ನಾನ ಮಾಡ್ಕೋಕಿ ಈ ದೇ ದೇವಸ್ಥಾನಕ್ಕೆ ಒಂದು ವಿಶೇಷ ಒಂದು ಪೂಜೆ ಮಾಡ್ತಾರಂತ. ಒಂದು ಅಭಿಷೇಕ ಮಾಡಿದಾಗ, ಒಂದು ಪೂಜೆ ಮಾಡಿದಾಗ ಸಾಕ್ಷಾತ್ ಪರಮಾತ್ಮನೇ ಇಲ್ಲಿ ಪ್ರಸ್ತುತ ಆತಾನಂತ. ಪರಮಾತ್ಮ ಇಲ್ಲಿ ಪ್ರಸ್ತುತ ಆದಾಗ ಇದೇ ದೇವಸ್ಥಾನ ಅಂದ್ರೆ ಇಲ್ಲೇ ಒಂದು ಸ್ಥಾಪನೆ ಆತಂತಂದು. ಅವಾಗ ಕಾಶಿಲಿಂತ ಕಾರ್ತಿಕ, ಗಣೇಶ, ಮಾತಾ ಪಾರ್ವತಿ ಇಲ್ಲಿ ಬರ್ತಾರಂತ. ನೀವೇನ್ ಜಗದ್ಗುರು ಅಂದ್ರೆ ಜಗತ್ತಿಗೆ ನೀವೇ ನಡ್ಸೋರು, ನೀವೇ ಇಲ್ಲಿ ಬಂದ್ ಕೂತ್ರಿ ಹ್ಯಾಂಗ, ಏನ್ ನಮ್ದು ಜಗತ್ತಿನ ಗತಿ ಏನಂತಂದಾಗ ಇಲ್ಲಿನವರು ಒಂದು ಮೂರ್ತಿ ಇಲ್ಲ ಅಂದ್ರ ಅಲ್ಲಿ ಒಳಗ ಒಂದು ಕ್ಷೇಮಲಿಂಗೇಶ್ವರ ಲಿಂಗ ಏನದಲ್ಲ, ಆ ಲಿಂಗಕ್ಕೆ ಸ್ಥಾಪನಾ ಆಗಿರ್ತದ, ಆಲ್ರೆಡಿ ಅದು ಆಗಿರ್ತದ. ಅಲ್ಲೊಂದು ಅದಕ್ಕೊಂದು ಅಲ್ಲೇನು ಅನುಷ್ಠಾನ ಕೂತ ಮಾಡ್ತಾರಂತ. ಅಲ್ಲಿಂದ ಇಲ್ಲಿಂದು ಆ ಶಿವರ ಏನದಲ್ಲ ದಕ್ಷಿಣ ಕಾಶಿಗೆ ಹೋಗ್ಬಿಡ್ತಾರಂತ. ಇದು ದಕ್ಷಿಣ ಕಾಶಿ, ಅಲ್ಲಿ ಉತ್ತರ ಕಾಶಿ, ಅಲ್ಲಿ ಇಲ್ಲಿಂದ ಆ ಕಡೆ ಹೋಗ್ತಿರ್ತಾರಂತ. ಅವಾಗ ಕಾರ್ತಿಗೆ ಅವ್ರ ತಂದೆಗೆ ಅವ್ರ ಶಿವರಿಗೆ ಒಂದು ಪ್ರಶ್ನೆ ಮಾಡ್ತಾನಂತ, ನೀ ಇಲ್ಲಿಂದ ಹೋಗಿದ ನಮ್ಗೇನ್ ಪ್ರೂಫ್ ಸಾಕ್ಷಿ ಬೇಕಲ್ಲ, ಅದ್ರ ಸಲುವಾಗಿ ಅವನೇ ಅವ ಏನಂತಾನಂತ, ಕಾರ್ತಿಕೆ ಕಾರ್ತಿಕೆಯಲ್ಲಿ ಕೆಳಗ ಅಂದ್ರೆ ಇಲ್ಲೊಂದು ಗುಡಿ ಅದ ಕಾರ್ತಿಕೆಂದು, ಆರು ಮುಖದೊಂದು ಜೋ ಮುಖದೊಂದು ಗುಡಿ ಅಂತ್ರಿ ವೀಕ್ಷಕರೇ. ಅಲ್ಲಿ ಕೆಳ ಕಾರ್ತಿಕೆ ಕೂಡ್ತಾನಂತ್ರಿ, ಮ್ಯಾಲ ಆ ಶ್ರೀಶೈಲ ಮಲ್ಲಿಕಾರ್ಜುನ ಒಂದ್ ದೇವಸ್ಥಾನ ಇಲ್ಲಿ ಸ್ಥಾಪನೆ ಆಗ್ತಂತ್ರಿ. ಅವಾಗ
हाँ हाँ यार
ಗೆಳೆಯರೇ, ಇದು ಮ್ಯಾಲ ಮಲ್ಲಿಕಾರ್ಜುನ ದೇವಸ್ಥಾನ ಇರ್ತಾನ, ಅಲ್ಲಿ ಕೆಳಗ ಆರು ಮುಖ ಕಾರ್ತಿಕೇಯ ಇರ್ತಾನ ನೋಡ್ರಿ.
ಒಳಗೆ ಹೋಗೋದಲ್ಲ.
सिर मुकुट कुंडल तिलक चारु उदार अंग विभूषणम। नौकंज लोचन कंज मुख कर कंज पद कंजारुणम।
Bolo, Jai Shri Ram.
Ram Jai Jai Ram, Siya Ram Ram Jai Jai Ram.